ಕರ್ನಾಟಕದ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು ರೀ. ನಾ ಇಲ್ಲಿ ಜಮಖಂಡಿ ತಾಲೂಕು, ಸಾರಿ ಬೀಳಗಿ ತಾಲೂಕಿಗೆ ಬಂದಿದ್ದೇನೆ. ನಾ ಇಲ್ಲಿ ಒಂದು ಊರಿಗೆ ಮುಂಡಗನೂರ ತಂದ. ಅವ್ರ ರೈತರ ಅನಿಸಿಕೆ ಒಂದು ಸ್ವಲ್ಪ ಕೇಳ್ರಿ. ನಾ ಎಲ್ಲ ಡೀಟೇಲ್ಸ್ ಆಗಿ ಅವ್ರದ್ದು ರೈತರ ಅನುಭವ ಆಗಲಿ ಮತ್ತು Multiplier ರಿಸಲ್ಟ್ ಆಗಲಿ ಎಲ್ಲ ನಾನು ನಿಮಗೆ ಹೇಳ್ತೇನೆ. ನಮಸ್ಕಾರ ರೀ ಅಣ್ಣಗಳ.
ನಮಸ್ಕಾರ ರೀ.
ಯಾವ ಊರು ರೀ ನಿಮ್ದು ರೀ? ಪೂರ್ಣ ಹೆಸರು ಹೇಳ್ರಿ.
ಮುಂಡಗನೂರು ರೀ, ಬೀಳಗಿ ತಾಲೂಕು, ಬಾಗಲಕೋಟೆ ಡಿಸ್ಟಿಕ್, ಮುಂಡಗನೂರು ಗ್ರಾಮ.
ಹಾಂ, ಮತ್ತು ಹೆಸರು ಹೇಳ್ರಿ ನಿಮ್ದು ರೀ.
ಸುರೇಶ್ ತಿಪ್ಪಣ್ಣ ಮೀಸಿ ಅಂತೇಳಿ ನನ್ನ ಹೆಸರು.
ಹ್ಞೂ
ನಾವು ಈಗ ಮೂರು ತಿಂಗಳಾಯ್ತು ನಾವು Multiplier ಯೂಸ್ ಮಾಡಾಕತ್ತೀವಿ.
ಹ್ಞೂ
ಸುನೀತಾ ಮೇಡಮ್ ಕಡೆಯಿಂದ ನಾವು ತರಿಸಿ ಏನೈತಿ ನಮ್ಮ ಬೆಳೆಗಳಿಗೆ, ಕಬ್ಬಿಗೆ, ಉದ್ದಿಗೆ, ಗೊಂಜಾಳಕ್ಕೆ ಎಲ್ಲಕ್ಕೂ ಏನೈತಿ ಹಾಕೀವಿ ರೀ. ಈಗ ಗೊಂಜಾಳ ಎರಡು ತಿಂಗ್ಳದ್ದು ಐತ್ರಿ ಇದು ಮೇಡಮ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ತಳಗೊಬ್ಬರ ಒಂದೇ ಚೀಲ ಹಾಕೀವಿ, ಒಂದೇ ಒಂದೇ ಪ್ಯಾಕೆಟ್ ಹಾಕೀವಿ.
ಹ್ಞೂ
ಈಗ ಇಷ್ಟು ಬೆಳವಣಿಗೆ ಬಂದೈತೆ ರೀ. ಇದಕ್ಕೆ ಒಂದು ಅರ್ಧ ಪ್ಯಾಕೆಟ್ ಸ್ಪ್ರೇ ಮಾಡೀವಿ, ಒಂದು ಪ್ಯಾಕೆಟ್ ಏನೈತಿ ಗೊಬ್ಬರದಾಗ ಮಿಕ್ಸ್ ಮಾಡೀವಿ, ಒಂದು ಚೀಲ ಯೂರಿಯಾದಾಗ.
ಹ್ಞೂ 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 ಹ್ಞೂ
ಈಗ ಏನೈತಿ ಈ ಟೈಪ್ ಬಂದೈತೆ ರೀ ಮೇಡಮ್.
ಹ್ಞೂ ಆಮೇಲೆ ನಿಮ್ದು Multiplier ಬಗ್ಗೆ, ನಿಮ್ಮ ರಿಸಲ್ಟ್ ಬಗ್ಗೆ ಅನಿಸಿಕೆ ಏನು ಹೇಳ್ರಲ್ಲ ನಿಮ್ದು?
ರಿಸಲ್ಟ್ ಬಗ್ಗೆ ಎಕ್ದಮ್ ಟಾಪ್ ಐತ್ರಿ ಮೇಡಮ್.
ಹ್ಞೂ
ಎಕರೆಗೆ ನಾಲ್ಕು ಪ್ಯಾಕೆಟ್ ಹಾಕ್ಬೇಕು ರೀ ಇದನ್ನು.
ಹ್ಞೂ ಹ್ಞೂ ಹ್ಞೂ
ಒಂದು ಸಲ ಎರಡು ಪ್ಯಾಕೆಟು, ಒಂದು ಸಲ ಎರಡು ಪ್ಯಾಕೆಟು.
ಹ್ಞೂ ರೀ.
ಎಕ್ದಮ್ ರಿಸಲ್ಟ್ ಭಾರಿ ಬಂದೈತೆ ರೀ. ಗೊಬ್ಬರನೂ ಕಡಿಮೆ ತೊಗೋತೈತಿ.
ಹಾಂ, ಮತ್ತೊಂದು ರೀ, ನೀವು ಈಗ ಎಷ್ಟೋ ದಿವಸದಿಂದ ಕೃಷಿ ಮಾಡತ್ತೀರಿ.
ಹ್ಞೂ.
ಆಮೇಲೆ ಈಗ ಇದು ಅಂದ್ರೆ Multiplier ಯೂಸ್ ಮಾಡಿದ ಬಳಿಕ ನಿಮ್ಮ ಅನಿಸಿಕೆ ಹೇಳ್ರಿ. ಅಂದ್ರೆ ಇಷ್ಟು ದಿವ್ಸ ತನಕ ಒಂದು ಇವು ಎಷ್ಟೋ ಕಂಪ್ನಿಗಳು ಮಾಡಿದಿರಿ, ಎಷ್ಟೋ ಅಂದ್ರೆ ಎಲ್ಲ ಕೃಷಿ ನೀವು ನಿಮ್ಮ ಸ್ವಂತ ಮಾಡ್ತೀರಿ. ಆದರೆ ಈ ವರ್ಷ ನಿಮ್ದು Multiplier ಯೂಸ್ ಮಾಡೋದಾಗಿಂದ್ರೆ ನಿಮ್ಮ ಅನಿಸಿಕೆ ಹೇಳ್ರಲ್ಲ.
ಈಗ ಗೊಬ್ಬರ ಸಾಕಷ್ಟು ಹಾಕ್ತಿದ್ದೀವಿ ರೀ, ಇಷ್ಟು ಬೆಳೆಗಳು ಸುಧಾರಣೆ ಬರತ್ತಿದ್ದಿಲ್ಲ ರೀ.
ಹ್ಞೂ
ಈಗ Multiplier ಹಾಕೋದ್ರಿಂದ ಭಾರಿ ಸುಧಾರಣೆ ಆಗ್ಯಾವ ರೀ.
ಹ್ಞೂ ಮತ್ತು ಖರ್ಚು ರೀ?
ಖರ್ಚು ಕಡಿಮೆ ಆಗೈತೆ ರೀ.
ಹ್ಞೂ
ಗೊಬ್ಬರದಾಗೂ ಉಳಿತಾಯ ಆಗೈತೆ ರೀ ನಮಗೆ.
ಹ್ಞೂ ಹ್ಞೂ ಹ್ಞೂ
Multiplier ಹಾಕೋದ್ರಿಂದ ಬೆಳೆಗಳು ಭಾಳ ಸುಧಾರಣೆ ಆಗೈತೆ ರೀ.
ಹ್ಞೂ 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 ಓಕೆ. ಆಮೇಲೆ ಈಗ ಈಗ ನಿಮ್ಮ ಊರಾಗನ ನಿಮಗೆ ಈ ಥರ ಹೈಯೆಸ್ಟ್ ನಿಮ್ಮದು ಬೆಳೆ ಬಂದಿಲ್ಲ ಯಾರ್ದು ಅಂತ ನೀವು ಅನ್ನತ್ತಿದ್ದೀರಿ ನೀವು.
ಹ್ಞೂ ರೀ.
ಹಾಂ
Multiplier ಹಾಕೋದ್ರಿಂದ ಭಾರಿ ಬಂದೈತೆ ರೀ ಮೇಡಮ್.
ಹ್ಞೂ
ಕಡಿಮೆ ಮೂರು ತಿಂಗಳದಾಗ, ಮೂರುವರೆ ತಿಂಗಳದಾಗ ಏನೈತಿ ಹತ್ತು ಹದಿನೈದು ಗಣಿಕೆ ಕಬ್ಬು ಆಗ್ಯಾವ ರೀ.
ಹ್ಞೂ
ಮತ್ತು ಗೊಂಜಾಳ ಅಂತೂ ಇಲ್ಲೇ ಐತಿ, ನೋಡಾಕತ್ತೀರಿ ನೀವು, ಚಲೋ ಬಂದೈತೆ ರೀ ಮೇಡಮ್.
ಹ್ಞೂ ಈಗ ನೋಡಿರಿ ತಪ್ಲ ಎಷ್ಟು ಚಲೋ ಬಂದೈತಿ, ಎಳ್ದಿಪ್ಪ ಪಡಾಗ್ಲ ನೋಡಿರಿ ಯಾವ ಥರ ಬಂದೈತ್ರಿ ಇದು.
ಹ್ಞೂ ರೀ, ನೋಡ್ರಲ್ಲ.
ಮತ್ತು ಅಗದಿ ಹಾಂ ಉದ್ದಿಗೆ ಇದು ಉದ್ದಿಗೆ ಅಟ್ಟ ಸ್ಪ್ರೇ ಅಷ್ಟೇ ಮಾಡಿ.
ಮತ್ತು ಉದ್ದಿಗೂ ಮಾಡೀವಿ ರೀ, ಉದ್ದಿಗೂ ಸ್ಪ್ರೇ ಮಾಡೀವಿ ರೀ. ಬರೀ ಸ್ಪ್ರೇ ಆಟ ಮಾಡೀವಿ ರೀ, ತಳಗೊಬ್ಬರ ಹಾಕಿಲ್ಲ ಇದನ್ನ.
ಹಾಂ ಹ್ಞೂ ಹ್ಞೂ ಹ್ಞೂ
ಹ್ಞೂ
ಇದು ನೋಡ್ಬೋದು ರೀ. ನೋಡಿರಿ, ಇದು ಗೊಂಜಾಳದಂಥ ಅವತಾರನ ಬೇರೆ ಆಗೈತಿ. ಯಾಕಂದ್ರೆ ಅಷ್ಟು ಡಾರ್ಕ್ ಗ್ರೀನ್ ಬಂದೈತಿ, ತಪ್ಲ ಅಡಾಗ್ಲಿ ಬಿಟ್ಟೈತಿ ನೋಡ್ರಿ, ದಂಟು ದಿಪ್ಪಿದಾವ್ರಿ.
ಹ್ಞೂ ರೀ. ಹಾಂ, ದಿಪ್ಪ ಐತ್ರಿ,
ಹಾಂ, ಮತ್ತು ಕಡ್ಮೆ ಖರ್ಚಿನಾಗ ಇಷ್ಟು ಮಾಡಿದೀರಿ.
ಕಡಿಮೆ ಖರ್ಚು.
ಹಾಂ ಹಾಂ, ಧನ್ಯವಾದಗಳು ರೀ.